ವಾಲ್ಮೀಕಿ ರಾಮಾಯಣ ಭಾರತದ ಎರಡು ಮಹಾಕಾವ್ಯಗಳಲ್ಲಿ ಒಂದು, ಇನ್ನೊಂದು ವ್ಯಾಸ ಮಹಾಭಾರತ. ರಾಮ ಮತ್ತು ಅಯಣ ಪದಗಳ ಸಂಗಮ ರಾಮಾಯಣ. ಅಯಣ ಅಂದರೆ ಚಲಿಸಿದ ಮಾರ್ಗ ಅಥವಾ ಪ್ರಯಾಣ ಅಂತ ಅರ್ಥ. ಹಾಗಾಗಿ ರಾಮಾಯಣ ರಾಮನ ಪ್ರಯಾಣ. ರಾಮಾಯಣ ನಡೆಯೋದು ತ್ರೇತಾಯುಗದಲ್ಲಿ. ಮಹಾಭಾರತದ ರೀತಿಯಲ್ಲೇ ರಾಮಾಯಣದಲ್ಲೂ ಕೂಡ ಪ್ರಾಚೀನ ಹಿಂದೂ ಋಷಿಗಳ ಬೋಧನೆಗಳು ತಾತ್ವಿಕ ಮತ್ತು ಭಕ್ತಿಯ ಅಂಶಗಳೊಂದಿಗೆ ಕಥೆಗಳ ರೂಪದಲ್ಲಿವೆ. ರಾಮಾಯಣದಲ್ಲಿ ಏಳು ಕಾಂಡಗಳಿವೆ. ಪ್ರತಿಯೊಂದು ಕಾಂಡವೂ ಕೂಡ ಕಾಲಕ್ರಮದಲ್ಲಿ ರಾಮನ ಜೀವನದ ಒಂದು ನಿರ್ದಿಷ್ಟ ಅವಧಿಯನ್ನ ವಿವರಿಸುತ್ತೆ. ರಾಮಾಯಣದ ಮೊದಲ ಕಾಂಡ ಬಾಲಕಾಂಡದಲ್ಲಿ ಶ್ರೀರಾಮ ಮತ್ತು ಅವನ ಸಹೋದರರಾದ ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನರ ಜನನದಿಂದ ವಿವಾಹದವರೆಗಿನ ಅವಧಿಯ ವಿವರಣೆ ಇದೆ. ಅಯೋಧ್ಯೆಯ ರಾಜ ದಶರಥನಿಗೆ ಕೌಸಲ್ಯೆ, ಕೈಕೇಯಿ ಮತ್ತು ಸುಮಿತ್ರ ಎಂಬ ಮೂವರು ಪತ್ನಿಯರಿರ್ತಾರೆ. ರಾಜ ದಶರಥ ಪುತ್ರಕಾಮೇಷ್ಟಿ ಯಾಗ ಮಾಡಿದ ಪರಿಣಾಮವಾಗಿ ನಾಲ್ಕು ಮಕ್ಕಳ ಅನುಗ್ರಹ ಆಗುತ್ತೆ. ಅದರಂತೆ ಶ್ರೀರಾಮ ಕೌಸಲ್ಯಗೆ, ಭರತ ಕೈಕೇಯಿಗೆ, ಲಕ್ಷ್ಮಣ ಮತ್ತು ಶತ್ರುಘ್ನ ಸುಮಿತ್ರೆಗೆ ಜನಿಸ್ತಾರೆ. ದಶರಥನ ಆಸ್ಥಾನಕ್ಕೆ ಸಹಾಯಕ್ಕಾಗಿ ಬಂದ ವಿಶ್ವಾಮಿತ್ರ ಹದಿನಾರು ವರ್ಷದ ರಾಮನನ್ನ ರಾಕ್ಷಸರ ವಿರುದ್ಧ ಹೋರಾಡೋಕೆ ಆರಿಸಿಕೊಳ್ತಾನೆ. ಲಕ್ಷ್ಮಣ ರಾಮನ ಜೊತೆಗೆ ಹೋಗ್ತಾನೆ. ಭಾರವಾದ ಬಿಲ್ಲನ್ನು ಎತ್ತಿ ಬಾಣ ಪ್ರಯೋಗಿಸಿ ಪರೀಕ್ಷೆಯಲ್ಲಿ ಜಯಿಸಿದ ಶ್ರೀರಾಮ ಮಿಥಿಲೆಯ ರಾಜ ಜನಕನ ಮಗಳು ಸೀತೆಯನ್ನು ಮದುವೆ ಆಗ್ತಾನೆ. ಸಹೋದರರಾದ ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನರು ಕ್ರಮವಾಗಿ ಊರ್ಮಿಳಾ, ಮಾಂಡವಿ ಮತ್ತು ಶ್ರುತಕೀರ್ತಿಯನ್ನ ವಿವಾಹವಾಗ್ತಾರೆ. ರಾಮಾಯಣದ ಎರಡನೇ ಕಾಂಡ ಅಯೋಧ್ಯೆಯ ಕಾಂಡ ಶ್ರೀರಾಮನ ಹದಿನಾಲ್ಕು ವರ್ಷಗಳ ವನವಾಸಕ್ಕೆ ಕಾರಣವಾದ ಘಟನೆಗಳನ್ನ ವಿವರಿಸುತ್ತೆ. ರಾಮ ಸೀತೆಯ ಮದುವೆಯಾಗಿ ಹನ್ನೆರಡು ವರ್ಷ ಆದ್ಮೇಲೆ ದಶರಥ ರಾಮನಿಗೆ ಪಟ್ಟಾಭಿಷೇಕ ಮಾಡೋ ಯೋಚನೆ ಮಾಡ್ತಾನೆ. ಪಟ್ಟಾಭಿಷೇಕಕ್ಕೆ ಒಂದು ದಿನ ಮೊದಲು ಸೇವಕಿ ಮಂಥರೆಯ ಕುತಂತ್ರದಿಂದ ಕೈಕೇಯಿ ದಶರಥ ತನಗೆ ಹಿಂದೆ ನೀಡಿದ್ದ ಎರಡು ಭರವಸೆಗಳನ್ನ ತಕ್ಷಣವೇ ನಡೆಸಿಕೊಡುವಂತೆ ಕೇಳ್ತಾಳೆ. ಮೊದಲನೆಯದು ರಾಮನನ್ನ ಹದಿನಾಲ್ಕು ವರ್ಷ ವನವಾಸಕ್ಕೆ ಕಳಿಸೋದು ಮತ್ತು ಎರಡನೆಯದು ಅವಳ ಮಗ ಭರತನಿಗೆ ಸಿಂಹಾಸನ ನೀಡೋದು. ದಶರಥ ಏನು ಮಾಡೋದು ಅನ್ನೋ ಸಂದಿಗ್ಧ ಪರಿಸ್ಥಿತಿಯಲ್ಲಿರುವಾಗ ರಾಮ ತಾನೇ ವನವಾಸವನ್ನು ಸ್ವೀಕರಿಸಿ ತಂದೆಯ ಹೊರೆಯನ್ನ ಹಗುರ ಮಾಡ್ತಾನೆ. ರಾಮನ ಜೊತೆ ಸೀತೆ ಮತ್ತು ಲಕ್ಷ್ಮಣ ಕೂಡ ತಾವಾಗೆ ವನವಾಸಕ್ಕೆ ಹೊರಡ್ತಾರೆ.
ಭರತ ತನ್ನ ತಾಯಿಯ ದುಷ್ಟತಂತ್ರಗಳಿಗೆ ಬೇಜಾರಾಗಿ ಕಿರೀಟ ನಿರಾಕರಿಸಿ ರಾಮನ ಚಪ್ಪಲಿಗಳನ್ನು ಸಿಂಹಾಸನದ ಮೇಲಿಟ್ಟು ರಾಮನ ಪರವಾಗಿ ಆಳ್ವಿಕೆ ಮಾಡ್ತಾನೆ. ರಾಮಾಯಣದ ಮೂರನೇ ಕಾಂಡ ಅರಣ್ಯಕಾಂಡದಲ್ಲಿ ವನವಾಸದ ಕೊನೆಯ ವರ್ಷದ ವಿವರಣೆ ಇದೆ. ಶೂರ್ಪನಖೆ ರಾಮ ಮತ್ತು ಲಕ್ಷ್ಮಣರನ್ನ ಮೋಹಿಸಲು ವಿಫಲವಾದ ನಂತರ ಸೀತೆಯನ್ನ ಕೊಲ್ಲಲು ಪ್ರಯತ್ನಿಸ್ತಾಳೆ. ಆಗ ಲಕ್ಷ್ಮಣ ಶೂರ್ಪನಖೆ ಮೂಗು ಮತ್ತು ಕಿವಿಗಳನ್ನು ಕಿತ್ತು ಹಾಕಿದ್ದರಿಂದ ಶೂರ್ಪನಖೆ ಸಹೋದರ ಖರ ಆಕ್ರಮಣ ಮಾಡ್ತಾನೆ. ರಾಮ ಖರ ಮತ್ತು ಅವನ ರಾಕ್ಷಸರನ್ನ ನಾಶ ಮಾಡ್ತಾನೆ. ರಾವಣ ತನ್ನ ಸಹೋದರಿ ಶೂರ್ಪನಖೆ ಮತ್ತು ಸಹೋದರ ಖರ ಇವರ ಮೇಲಿನ ದಾಳಿಗೆ ಸೇಡು ತೀರಿಸಿಕೊಳ್ಳಲು ಮಾರುವೇಷದಲ್ಲಿ ಸೀತೆ ಇರುವ ಕಡೆಗೆ ಬರ್ತಾನೆ. ಸೀತೆ ಲಕ್ಷ್ಮಣ ರೇಖೆಯನ್ನ ದಾಟಿದೊಡನೆ ಅವಳನ್ನ ಬಲವಂತವಾಗಿ ಅಪಹರಿಸಿ ಕರ್ಕೊಂಡು ಹೋಗ್ತಾನೆ. ಲಂಕಾದಲ್ಲಿ ಅವಳು ಬಂದಿಯಾಗಿರ್ತಾಳೆ. ರಾವಣ ಅವಳನ್ನ ಮದುವೆ ಆಗುವಂತೆ ಪೀಡಿಸ್ತಾ ಇರ್ತಾನೆ. ಜಟಾಯು ಸೀತೆಯ ಅಪಹರಣದ ಬಗ್ಗೆ ರಾಮ ಮತ್ತು ಲಕ್ಷ್ಮಣರಿಗೆ ತಿಳಿಸಿದಾಗ ಅವಳನ್ನು ಕಾಪಾಡಲು ಹೊರಡ್ತಾರೆ. ಹಾಗೆ ದಾರಿಲಿ ಅವರು ತಪಸ್ವಿ ಶಬರಿನ ಭೇಟಿ ಮಾಡಿ ಆಮೇಲೆ ಹನುಮ ಮತ್ತು ಸುಗ್ರೀವ ಇರುವಲ್ಲಿಗೆ ಹೋಗ್ತಾರೆ.